ದಯವಿಟ್ಟು ಅದ್ರ ಬಗ್ಗೆ ಎರಡು ಮಾತು ಮಾತಾಡ್ಬೇಕು. ಯಾಕೆ ಜಾನಪದ ಲೋಕಕ್ಕೆ ಸುದೀಪನ ಬಂದ? ಏ ಅಣ್ಣ, ನಿಮ್ಗೆ ಗೊತ್ತಾಗಬೇಕಾ ಬ್ಯಾಡ್ರಿ? ಗೊತ್ತಾಗಬೇಕಾ ಬೇಡ ಹುಲಿಗಳ? ಯಾಕೆ ಸುದೀಪಣ್ಣ ತಿಂಡಿ ಜಾನಪದ ಹಾಡಿ ಜಾನಪದ ಲೋಕಕ್ಕೆ ಬಂದು ಗೊತ್ತಾಗ್ಬೇಕು ನಮಗ? ಎರಡು ಮಾತನ್ಯಾಗ ಹೇಳಿ ಮುಗಿಸ್ಬಿಡೋಣ.
ಹಲೋ,
ಅಳಬೇಡ, ಮತ್ ನನಗೂ ಬರೋದ್ ದುಃಖ.
ನಮ್ದೇನ್ ಲವ್ ಸ್ಟೋರಿ ಅಂತ ಅಂತಂದ್ರೆ ಏನಿಲ್ಲ.
ಡೈರೆಕ್ಟ್
ನಾ ಮೊದಲು ಲವ್ ಡೊಳ್ಳಿನ ಪದ, ಮೊದಲು ಡೊಳ್ಳಿನ ಪದ ಹಾಡ್ತಿದ್ದೆ. ನಮ್ಮದು ಮ್ಯಾಲೆ ಊರಾಗ ಹಾಡ್ತಿದ್ದೆ. 2-3 ವರ್ಷ ಹಾಡೀನಿ ಡೊಳ್ಳಿನ ಪದ. ಆದ್ರ ನಮ್ಮ ಹುಡುಗರ ಸಂಘ ಸರಿಯಾಗಿ ಉಳಿಲಿಲ್ಲ. ಸಾಲಿ ಹುಡುಗರಿದ್ದು ಪೇಪರ್ ಸಲುವಾಗಿ ಹಂಗ ಹಿಂಗ ಬರ್ಲಿಲ್ಲ. ಹಿಂಗಾಗಿ ಡೊಳ್ಳಿನ ಮೇಳ ಮುರಿದ ಜನಪದ ಹಾಡ್ಬೇಕಂತೇಳಿ ತಲೆಯಾಗ ಗೊತ್ತು. ಅವಾಗ ಹಿಡಿದ ಜನಪದ ಹಾಡತೀನಿ. ಹಂಗ ಹಿಂಗ ಲವ್ ಬ್ರೇಕಪ್ ಆಗಿ ಜನಪದ ಅಂತ ಏನ್ ಬಂದಿಲ್ಲ.
ಇಲ್ಲ, ಮದುವೆ ಆಗೈತಿ, ಹತ್ತಿ ಇದ್ದ ಹಕ್ಕಿಕತ್ತ ಹೇಳಿದ್ರೆ ಕೌದಿ ಹೊರಗೆ ಬರ್ತಾವು. ಯಾಕೆ I am also married person. ಅದ ಪರಿಸ್ಥಿತಿ ನನಗೂ ಗೊತ್ತೈತಿ. ಆದ್ರ ಒಂದು ನನಗೆ ಅರ್ಥ ಆಗೈತಿ ಏನ್ರಿ ನಾ ಕಾಕ, ದುಃಖ ಹೆಚ್ಚಾಗೈತಿ.
ಅಳಬ್ಯಾಡು, ಸಮಾಧಾನ ಮಾಡ್ಕೋ.
ಮದ್ವೆ ಅಣ್ಣ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ. ನಿಂದ ಇನ್ನೂ ಮದುವೆ ಇಲ್ಲ ಅಂದೆಲ್ಲ, ಇನ್ನೊಂದ್ 2 ವರ್ಷ ಫುಲ್ ದಿಲ್ದಾರಿ ನೀ, ಒಟ್ಟ ಲಘು ಆಗ್ಬೇಡ.
ಮದ್ವಿನೇ ಆಗಲ್ಲ.
ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ ಮಾಮ?
ಮತ್ತ ಮದ್ವೆ ಆದ್ರ ಯಾಕೋ ಹಳೆ ಎಟ್ಟ ಬ್ಯಾಸರಾಗಿ ಹೋ
ಎಲ್ಲ ಕಳ್ಕೊಂಡ. ಮೊದಲು ನಾನು ಮನಗಂಡಿದ್ದೆ ಫುಲ್ ಜಾಕಿ.
ಹೆಂಗಿದ್ದಿ? ಆಹಾ,
ಈಗ ಮದುವೆ ಆಗಿ 3 ವರ್ಷ ಆತು.
ತಿರ್ಬೋಕಿ
ಅಯ್ಯ ನಾನೇನ
ಹಂಗಿಟ್ಟಲ್ಲ ನನ್ನ ಮಗಳು ನಿನ್ನ.
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇವರಿಗೆ ಆಧಾರ್ ಕಾರ್ಡ್ ಮಂದಿಗೆ ಹೆದರ್ತಿ ಅನೋ.
ಆದ್ರೂ ನನ್ನ ಮಗಳಿಗೆ ಅಂಜಿ ಹೊರಗೆ ಬರಂಗಿಲ್ಲ.
ಅಲ್ಲ, ನಿಮ್ಮ ಸಾಧನೆಗೆ ಹಿಂದೆ ನಾವೇ ಇರ್ತೀವಿ. ಇಷ್ಟ ಇಟ್ರ ಮಟ್ಟಿಗೆ ಬರ್ತಿದ್ರ ನೀವು? ಹಾ, ನಮ್ಮಿಂದೆಲ್ಲ ನೀವು ಬಂದಿದ್ದು.
ಅವನವ ಆಚೆಗವ ಎಷ್ಟೊತ್ತನ ಮಕ್ಕೊಂಡಿದ್ದೇನ.
ಹಾ, ಮತ್ತ ನನಗುರು ಹಾ, ಮತ್ತ ಸಿಟ್ಟು ಬರಂಗಿಲ್ಲನ?
ಇವತ್ತು ನಮ್ಮ ಹುಡುಗರು ಜೀವನ ಈ ಮಟ್ಟಕ್ಕೆ ಬರಕ್ಕೂ ಇವರ ಕಾರಣ, ಹಾಳಾಗಕ್ಕೂ
ಬುದ್ಧಿ ಯಾವಾಗಾರ ಬರ್ತೈತಂತ ನಾವು ಸುಮ್ ನೋಡ್ತಿರ್ತೀವಿ. ನಾವು ಜಸ್ಟ್ ಟ್ರೈ ಟ್ರೈ ಮಾಡ್ತಿರ್ತೀವಿ.
ಬೇಕಾದಾಗ ಮಾವ,
ಅಂದ್ರು ನಮ್ಮಿಂದ ಉದ್ಧಾರ ಆಗಿರಲ್ಲ.
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ.
ನಮ್ಮಿಂದ ಉದ್ಧಾರ,
Okay, thank you. ಹತ್ತಿರ ಏ ಲಾಕ್ ತೆಗಿ ಬರ್ರಿ ಏನ್
ನಮ್ಮಿಂದ ಇಷ್ಟು ಮಂದಿಗೆ ಉದ್ಧಾರ ಆಗಿರಲ್ಲ, ಅದೇ ನಮ್ಮ ಖುಷಿ. ಹಾ, ಈ ತರ ಲೆವೆಲ್ ಬಂದಿರಲ್ಲ ನಮ್ಮಿಂದ.
ನೋಡವಿ, ಒಂದು ಮಾತ ಕ್ಲಿಯರ್ ಮಾಡಿಬಿಡ್ತೀನಿ.
ಹಾ, ಹೇಳು.
ನಮ್ಮ ಹುಡುಗರು ತಲೆ ಕೆಟ್ಟ ಲವ್ ಮಾಡಿದ ಹುಡುಗಿ ಜೀವನ ಹಾಳು ಮಾಡ್ಬೇಕಂತ ನಿಂತೀವಂದ್ರ ಗುಹೆದಾಗಿದ್ರು ಬಿಡು ಮಕ್ಕಳಲ್ಲ. ಮತ್ತ ಯಾಕೆ ಸುಮ್ಮನೆ ಇರ್ತೀವಿ? ನಾ ಇಷ್ಟಪಟ್ಟು ಹುಡುಗಿ ನನ್ನ ಮನ್ಯಾಗ ಚಂದ ಇರ್ಲಿಕ್ಕೂ ಲಗ್ನ ಆದ ಮನ್ಯಾಗರ ರಾಣಿ ಹಂಗ ಬದುಕಲಿ, ನನ್ನ ಜೀವನ ಹಾಳಾದ್ರೂ ಪರವಾಗಿಲ್ಲ, ಆಕೆರ ಚಂದ ಇರ್ಲಿ ಅಂತ ಸುಮ್ಮಿರ್ತೀವಿ ನಾವು.
ಹಲೋ ಹಲೋ, ನೀವು ಯಾಕೆ ಬಿಡ್ತಿರ್ ನಮ್ಮನ್ನ ಅಂತಂದ್ರ ಯಾಕ ನಮ್ಕಿನ ಇನ್ನೊಬ್ಬಕಿ ಚಂದ ಹುಡುಗಿ ಸಿಕ್ಕಿರ್ತಾಳ, ಅದಕ್ಕೆ ಬಿಟ್ಟಿರ್ತೀರಿ, ಹೌದಿಲ್ಲ?
ಅದೇ ರೀತಿ ನಾಳೆ ಬೆಳಗ್ಗೆ ಸುಮಾರು ಶುಕ್ರವಾರ ದಿನ ನಮ್ಮ ಸುದೀಪನ್ನ ಹೆಳವರ್ ಅವರ ಚಾನಲ್ನಲ್ಲಿ ಮತ್ತೊಂದು ಸೊಗಸಾದ ಜಾನಪದ ಗೀತೆ ರಿಲೀಸ್ ಆಗುತ್ತ.
ಆ?
ತಾವೆಲ್ಲರೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನ ಎಲ್ಲರೂ ಅವ್ರು ಇವರೆಲ್ಲ ಎಲ್ಲ ಜಾನಪದ ಲೋಕದ ದಿಗ್ಗಜರು, ಇವರು ಎಲ್ಲ ನಮ್ಮ ಹಿರಿಯ ಕಲಾವಿದರು. ಇತ್ತಿತ್ಲಾಗ ಬಂದಿರತಕ್ಕಂಥ ನಾವು ನಮ್ಮೆಲ್ಲರನ್ನೂ ಬೆಳೆಸಿರ್ತಕ್ಕಂಥ ದೇವರುಗಳಂದ್ರ ಬ್ಯಾರೆ ಯಾರು ಅಲ್ರಿ, ನೀವೆಲ್ಲ ನಮ್ಮ ಪಾಲಿಗೆ ದೇವರಿದ್ದಂಗ. ಬ್ಯಾರೆ ದೇವ್ರ ತಂದೆ ತಾಯಿ ದೇವರು ಯಾರು ಅಲ್ರಿ. ನಮ್ಮ ಕಲಾವಿದರ ಬಾಳಿಗೆ ಎಲ್ಲ ಅಭಿಮಾನಿಗಳ ನಮಗೆ ದೇವ್ರೇನ. ನಿಮ್ಮಿಂದ ಇವತ್ತು ಬಹಳ ಚಂದ ಬದುಕಾಕತ್ತೀವಿ, ಜೀವನ ಕಟ್ಕೊಂಡಿವಿ. ಇನ್ನೂ ಬರ್ತಕ್ಕಂಥ ಕಲಾವಿದರಿಗೆ ಹಿಂಗ ಸಪೋರ್ಟ್ ಮಾಡ್ರಿ. ಸುದೀಪಣ್ಣನವರ ಹೊಸ ಗೀತೆಯನ್ನ ಶುಕ್ರವಾರ ದಿನ ತಾವೆಲ್ಲರೂ ಕೂಡ ಚಾನಲ್ ನೋಡ್ರಿ ಅಂತ ಹೇಳ್ತಾ ಸೌಂಡ್. ಹಾ, ಯೂಟ್ಯೂಬರ್.